ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನಗಳಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೂ ನಾನು ನಮಸ್ಕರಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಂಬರ್ 1 ನ್ಯೂಮರಾಲಜಿ ಪ್ರಕಾರ ನಂಬರ್ 1 ಏನನ್ನ ನಮಗೆ ಸೂಚಿಸುತ್ತದೆ, ನಮಗೆ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಇವತ್ತು. ನಂಬರ್ 1 ಅಂದರೆ ನಾನು, ನನ್ನಿಂದಲೇ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದೇ ಮಾಡಬೇಕು, ನನ್ನ ಬಿಟ್ಟರೆ ಬೇರೆ ಇಲ್ಲ, ನಾನು ರವಿ. ಒಂದು ಅಂದ್ರೇನು ರವಿ, ಸನ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಸನ್, ಸೂರ್ಯ, ಭಗವಾನ್. ಹಾಗಾಗಿ ನಾವಿಲ್ಲಿ ನಾನು, ನನ್ನಿಂದ, ಮತ್ತೆ ಟೀಮ್ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ ಇವರಿಗೆ. ಎಲ್ಲರನ್ನು ನಾನೇ ಮುಂದೋಗಿ ನಿಂತ್ಕೋಬೇಕು. ಟೀಮ್ ಲೀಡರ್ಶಿಪ್ ಕ್ವಾಲಿಟಿ ಈಗ ಹೇಳ್ದಾಗೆ ಇವರು ಒಂದು ಎಲೆಕ್ಷನ್ ಇರ್ಬೋದು, ಒಂದು ಒಳ್ಳೆ ಅಧಿಕಾರದಲ್ಲಿರ್ಬೋದು, ಒಳ್ಳೆ MLA, MP, ಅವರು ಪ್ರೈಮ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು, ಏನು ರಾಷ್ಟ್ರಪತಿಗಳು ಆಗ್ಬಿಡ್ಬೋದು. ಇವ್ರಿಗೆಲ್ಲ ನಂಬರ್ 1 ಸೂಟಬಲ್ ಆಗುತ್ತೆ. ಇವರು ನಂಬರ್ 1 ಇದ್ದಲ್ಲಿ ಏನಾಗುತ್ತೆ, ಇವರಿಗೆ ಎಲ್ಲಿ ಬೇಕಾದ್ರೂ ಇವರು ಹೋಗೋಕ್ಕೂ ಮುಂದೆ ಹೋಗೋಕ್ಕೂ ರೆಡಿ, ಚುಚ್ಚಕ್ಕೂ ರೆಡಿ, ಚುಚ್ಚಿಸ್ಕೊಳ್ಳೋಕ್ಕೂ ರೆಡಿ, ಆ ಥರ ವ್ಯಕ್ತಿತ್ವನ ಇವರು ಹೊಂದಿರ್ತಾರೆ. ಇವರು ಧೈರ್ಯಶಾಲಿಗಳಾಗಿರ್ತಾರೆ, ಮತ್ತೆ ಕೋಪಿಸ್ಟರಾಗಿರ್ತಾರೆ. ಅದ್ರ ಜೊತೆಗೆ ಬ್ರಿಲಿಯಂಟ್, ತುಂಬಾ ಬ್ರಿಲಿಯಂಟ್ ಅಂದ್ರೆ ತುಂಬಾ ಅತ್ಯುತ್ತಮ ಜ್ಞಾನಾರ್ಜನೆಯನ್ನು ಇವರು ಹೊಂದಿರ್ತಾರೆ ಅದರ ಜೊತೆಗೆ. ಹಾಗಾಗಿ ನಂಬರ್ 1 ಇವರಿಗೆ ತುಂಬ ಯಶಸ್ಸನ್ನು ಕೂಡ ತಂದು ಕೊಡುವುದಲ್ಲದೆ ಇವರಿಗೆ ಈ ಎಲ್ಲ ಕೆಲಸಗಳಲ್ಲೂ ಮುಂದೆ ನುಗ್ಗಿ ಹೋದರೂ ಕೂಡ ಅರ್ಧ ಅಂದರೆ ಇವರಿಗೆ 50-50 ಕೆಲಸಗಳನ್ನು ಮಾಡಿಕೊಡೋದು ಕೂಡ ಇದರಲ್ಲಿ ಉಂಟು. ಹಾಗಾಗಿ ಇವರು ಅತಿ ಹೆಚ್ಚು ಇವರು ಸಾಧನೆ ಕಡೆಗೆ ಒಲವನ್ನು ತೋರಿಸಿದ್ದೇ ಆದರೆ 100% ಒಳ್ಳೆ ಯೋಗ ಮತ್ತು ಯೋಗ್ಯತೆ ಎರಡೂ ಕೂಡ ಚೆನ್ನಾಗಿ ಆಗ್ಬರುತ್ತೆ. ಮತ್ತು ಅದ್ರ ಜೊತೆಗೆ ಇವರಿಗೆ ಮೇಧಾವಿಗಳಾಗಿರ್ತಾರೆ. ಇವರು ಒಳ್ಳೆ ಉನ್ನತ ಸ್ಥಾನ, ಈಗ ಪೊಲೀಸ್ ಇರ್ಬೋದು, ಮತ್ತು SI ಇರ್ಬೋದು, ಕಮಿಷನರ್ ಇರ್ಬೋದು, ಈಗ IPS ಇರ್ಬೋದು, IAS ಇರ್ಬೋದು, KAS ಇರ್ಬೋದು, ಇದೆಲ್ಲ ಇವರಿಗೆ ಸೂಟಬಲ್ ಆಗುತ್ತೆ. ಮತ್ತು ಇವರ ಪರ್ಸನಲ್ ಲೈಫು ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತೆ. ಇವ್ರದ್ದು ಪಬ್ಲಿಕ್ ಅಂದರೆ ಈ ಮಾಸ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ ಇವರಿಗೆ. ಆದರೆ ಪರ್ಸನಲ್ ಲೈಫ್ ಸ್ವಲ್ಪ ಇವರಿಗೆ ಎಡವಟ್ಟುಗಳನ್ನ ತಂದು ಕೊಡುತ್ತೆ. ಹಾಗಾಗಿ ನಂಬರ್ 1 always is number 1 is king ಅಂತ ಹೇಳಿ ಕರಿತೀವಿ. ನಂಬರ್ 1 ಅಲ್ಲಿ ಹುಟ್ಟಿದವರು ಕೂಡ ತುಂಬ ಕಿಂಗ್ ಆಗಿ ಇರ್ತಾರೆ, ಅದ್ಧೂರಿಯಾಗಿರ್ತಾರೆ. ಅದ್ಧೂರಿತನವನ್ನು ಅವರಲ್ಲಿ ನೋಡ್ಬೋದು ನಾವು. ಆಗ ಅವರು ಅತಿ ಹೆಚ್ಚು ಶಾಂತಪ್ರಿಯರನ್ನ ಅವರು ಏನಾದ್ರು ಮಾಡಿಕೊಂಡಿದ್ದೆ ಆದರೆ, ಶಾಂತಿವಾಗಿರಬೇಕು ಅಂದರೆ ಅವರು ಪೀಸ್ ಆಫ್ ಆಗಿರ್ತೀನಿ ಅಂತ ಅನ್ಕೊಂಡ್ರೆ ಇವರು ಏನು ಬೇಕಾದ್ರೂ ಅಚೀವ್ ಮಾಡುವಂಥ ಶಕ್ತಿ, ಧೈರ್ಯ, ಸ್ಥೈರ್ಯ ಇವರಲ್ಲಿ ಬರುತ್ತೆ. ಅದರ ಜೊತೆಗೆ ಇವರು ಎಲ್ಲರನ್ನು ಒಂದೇ ರೀತಿಯಲ್ಲಿ ಕಾಣುವಂಥ ಭಾವನೆ ಇವರಲ್ಲಿ ಬಂದುಬಿಟ್ರೆ 100% ಇವರು ಪರಿಪೂರ್ಣರು ಅಂತ ಹೇಳಿ ನಾವು ಕರಿಬಹುದು. ಹಾಗಾಗಿ ನಂಬರ್ 1ಗೆ ಇವರು ಆದಷ್ಟು ನಂಬರ್ 1 ಇರುವಂಥವರು ಹರಳನ್ನು ಇವರು ಧಾರಣೆ ಮಾಡುವುದರಿಂದ ಕೂಡ ಇವರು ಯಶಸ್ಸನ್ನು ಇವರು ಕಾಣ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಎಲ್ಲರೂ ನಮ್ಮ shasthrasiddhantha ಜ್ಯೋತಿಷ್ಯಾಲಯವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.